ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು ಶುಕ್ರವಾರದ ಲಾಗು, ರಥಸಪ್ತಮಿ ದಿನದ್ದು. ಸೊ ನಾನು ಬುಧವಾರ ವ್ರತ ಮಾಡ್ತಾಯಿದ್ನಲ್ಲ, ಬುಧವಾರಕ್ಕೆ 9 ದಿನ ಆಗಿತ್ತು. ಬುಧವಾರ ದಿನ ನಾನು ಪೂಜೆಯನ್ನು ಮುಗಿಸ್ದೆ. ಸೊ ಅದರದ್ದು ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ರಥಸಪ್ತಮಿ ದಿನ ಕೂಡ ನಾನು ಪೂಜೆಯನ್ನು ಮುಗಿಸಿ, ನನ್ನ ಸ್ಪೆಷಲ್ ಕ್ಲಾಸ್ ಇತ್ತು, ಸ್ಪೆಷಲ್ ಕ್ಲಾಸ್ ಕೂಡ ಹೋಗಿ ಬಂದು ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ನಾನು ಇಲ್ಲಿಂದ ಚನ್ನರಾಯಪಟ್ಟಣ ಹೊರಡೋಷ್ಟರಲ್ಲಿ 12 ಗಂಟೆ ಆಗಿತ್ತು. ಸೊ ಅಮ್ಮನ ನೋಡೋಣ ಅಂತ ಹೇಳಿ ನಾನು ಚನ್ನರಾಯಪಟ್ಟಣಕ್ಕೆ ಹೋಗಿದ್ದೆ. ಸೊ ನಮ್ಮಮ್ಮ ಇವಾಗ ಸ್ವಲ್ಪ ಹುಷಾರಾಗಿದ್ದಾರೆ. ಸೊ ಸ್ವಲ್ಪ ಓಡಾಡ್ತಾರೆ, ಸ್ವಲ್ಪ ಸಪೋರ್ಟ್ ಕೊಟ್ಟರೆ ಸಾಕು ಓಡಾಡ್ತಿದ್ದಾರೆ. ಮುಂಚೆ ಅಂತೂ ಇಬ್ಬರು ಮೂರು ಜನ ಇಟ್ಕೊಂಡ್ರು ಒಂದು ಸ್ವಲ್ಪನೂ ಕಾಲೇ ಊರ್ತಾ ಇರಲಿಲ್ಲ, ಟ್ರೀಟ್ಮೆಂಟ್ ಕೊಡಿಸ್ತಾಯಿದ್ರು. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ. ಅದರಲ್ಲಿ ಮಧ್ಯದಲ್ಲಿ ಬೇರೆ ಬಿದ್ದು ಬೆನ್ನಿಗೆ ಏಟ್ ಮಾಡಿಕೊಂಡು ಮತ್ತೆ ಅವರಿಗೆ ಕೂರಕ್ಕೆ ಆಗ್ತಾ ಇರಲಿಲ್ಲ, ಆ ಥರ ಆಗೋಗಿತ್ತು. ಸೊ ಅದು ನನಗೆ ಗೊತ್ತಾಗಿದ್ದು ಲೇಟು. ಸೊ ನಾನು ನೋಡೋಕೆ ಬರೋಷ್ಟರಲ್ಲಿ ಸ್ವಲ್ಪ ಪೇಯ್ನ್ ಎಲ್ಲ ಕಡಿಮೆ ಆಗಿ ಟ್ರೀಟ್ಮೆಂಟಲ್ಲಿದ್ದರು ಅಲ್ವಾ, ಹಂಗಾಗಿ ಕಡಿಮೆ ಆಗಿ ಮತ್ತೆ ಸ್ವಲ್ಪ ಓಡಾಡ್ತಿದ್ದಾರೆ. ಸೊ ಇವಾಗ ಮಧ್ಯಾಹ್ನದ ಊಟ ಮುಗಿಸಿ ಅವರು ವಾಕ್ ಹೋಗ್ತಾ ಇದ್ದಾರೆ. ಅಪ್ಪ ಅಂತೂ ಅಮ್ಮಂಗೆ ಫುಲ್ ಕೇರಿಂಗು. ಅಪ್ಪ ಫುಲ್ ಚೆನ್ನಾಗಿ ಅಂದರೆ ನೋಡಿಕೊಂಡು ಮಾಡಿ ಅಮ್ಮ ಇವಾಗ ಓಡಾಡೋ ಥರ ಆಗಿದ್ದಾರೆ. ಅಪ್ಪನೇ ಅವ್ರನ್ನ ಓಡಾಡ್ಸೋದು ಮಾಡೋದು ಎಲ್ಲನೂ ತುಂಬ ಕೇರ್ ಮಾಡ್ತಿದ್ದಾರೆ ಅಪ್ಪ. ಸೊ ಅವ್ರಿಗೆ ಬಲ್ದ ಕಾಲಂತೂ, ಬಲ್ದ ಕಾಲು ಎಡದ ಕಾಲು ಎರಡೂ ಊದ್ಬಿಟ್ಟಿತ್ತು ಫಸ್ಟು. ಇವಾಗ ಬಲ್ದ ಕಾಲು ಊದೆಲ್ಲ ಇಳ್ದಿದೆ, ಎಡದ ಕಾಲಂತೂ ಇನ್ನೂ ಜಾಸ್ತಿನೇ ಊದಿತ್ತು. ಇವಾಗ ಸ್ವಲ್ಪ ಇಳ್ದಿದೆ, ಆದ್ರೂ ಎಡದ ಕಾಲು ಎಲ್ಲ ಸ್ವಲ್ಪ ಕಪ್ಪಾಗಿದೆ. ಸೊ ಏನಾಗಿದೆ ಅಂತ ಗೊತ್ತಿಲ್ಲ. ಅದು ಔಷಧಿ ಹಚ್ಚುತ್ತಾ ಇರೋದ್ರಿಂದ ಸ್ವಲ್ಪ ಪರವಾಗಿಲ್ಲ, ಕಡಿಮೆ ಆಗಿದೆ ಅಂತ ಅಪ್ಪ ಹೇಳ್ತಾಯಿದ್ರು. ಆದರೂ ಆದಷ್ಟು ಇಷ್ಟು ಓಡಾಡ್ತಿದ್ದಾರಲ್ಲ, ಇದನ್ನು ನೋಡಿ ನಂಗೆ ಖುಷಿ ಆಯಿತು. ಅವ್ರು ಒಂದು ಹೆಜ್ಜೆನೂ ಇಡ್ತಾ ಇರಲಿಲ್ಲ, ಸುಮ್ಮನೆ ಅಪ್ಪ ಸಪೋರ್ಟ್ ಮಾಡಿದ್ರೆ ಸಾಕು, ಆರಾಮ್ಸೆ ಓಡಾಡ್ತಾ ಇದ್ದಾರೆ. ಸೊ ಇಲ್ಲಿ ಬಂದು ಇವರು ನಮ್ಮ ಕವಿತಕ್ಕ ಅವರ ಅತ್ತೆ. ಸೊ ಅಮ್ಮ ಬಂದು ಅಕ್ಕನ ಮನೆಯಲ್ಲಿ ಇರೋ ಅಂಥದ್ದು. ಸೊ ಅಲ್ಲಿಗೆ ನೋಡೋಕೆ ಹೋಗಿದೆ. ಇವರು ನಮ್ಮ ಕವಿತಕ್ಕರ ಅತ್ತೆ. ಇವ್ರಿಗೂ ತುಂಬ ಹುಷಾರಿಲ್ಲ, ಈಗ ಆರಾಮ್ಸೆ ಚೆನ್ನಾಗಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದ್ದಾರೆ. ಇನ್ನು ಅಮ್ಮ ಗಟ್ಟಿಯಾಗಿದ್ದಾರೆ. ಸೊ ತುಂಬ ಒಳ್ಳೆಯವರು ನಮ್ಮ ಕವಿತಕ್ಕರ ಅತ್ತೆ ಅಂತೂ ತುಂಬ ಒಳ್ಳೆಯವರು. ಸೊ ನನ್ನ ಮಗಳು ಓಡಾಡಿಸ್ತೀನಿ ಅಂತ ಹೋಗಿದ್ದಾಳೆ ಅವಳು. ಓಕೆ, ನಮ್ಮಮ್ಮನ ಕೂದಲು ಎಷ್ಟು ಉದ್ದ ಇತ್ತು ಅಂದರೆ ಅಷ್ಟು ಉದ್ದ ಇತ್ತು. ಸೊ ಇಷ್ಟು ವಯಸ್ಸಾದರೂ ಇವಾಗಲೂ ಕೂಡ ದಪ್ಪದಾಗಿ ಉದ್ದದಾಗಿ ಇತ್ತು. ಆ ಕೂದಲನ್ನ ಬಾಚ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಕಟ್ ಮಾಡಿಸ್ಬಿಟ್ಟಿದ್ದಾರೆ. ನನಗೆ ನೋಡಿಬಿಟ್ಟು ಆಶ್ಚರ್ಯ ಆಗೋಯ್ತು, ಅಯ್ಯೋ ಇಷ್ಟೇ ಇಷ್ಟು ಉದ್ದ ಮಾಡಿಸಿದ್ರಲ್ಲ ಅಂತ ಹೊಟ್ಟೆಲ್ಲ ಉರಿದೋಯ್ತು. ಅಷ್ಟು ದೊಡ್ಡ ಕೂದಲನ್ನು, ಅಷ್ಟು ಉದ್ದ ಕೂದಲನ್ನು ಕಟ್ ಮಾಡಿಸ್ಬಿಟ್ಟಿದಾರಲ್ಲ ಅಂತ ಸಖತ್ ಹೊಟ್ಟೆ ಉರಿದೋಯ್ತು. ಆದರೆ ಅವ್ರು ಸ್ವಲ್ಪ ಓಡಾಡ್ತಿದ್ರಲ್ಲ, ನನಗೆ ನೋಡಿ ಖುಷಿ ಆಯಿತು. ಸೊ ಓಕೆ, ಇಲ್ಲಿ ಅಮ್ಮನ ನೋಡಿಕೊಂಡು ನಾನು ಜ್ಯುವೆಲರಿ ಶಾಪ್ಗೆ ಹೋಗಬೇಕಾಗಿತ್ತು. ಸೊ ಅಲ್ಲಿ ಕೂಡ ಹೋಗಿದ್ದೆ. ಸೊ ಮುಖೇಶ್ ಜ್ಯುವೆಲರ್ಸ್ ಅಂತ ಇವರು ಬ್ಯಾಂಕರ್ಸ್ ಕೂಡ.
ಚನ್ನರಾಯಪಟ್ಟಣದಲ್ಲೇ ಇರೋ ಅಂಥದ್ದು. ನಾವು ಏನಾದ್ರು ಪರ್ಚೇಸ್ ಮಾಡೋದಾದ್ರೆ ಇಲ್ಲೇ ಪರ್ಚೇಸ್ ಮಾಡೋದು. ನಾನು ಮುತ್ತಿನ ಹಾರ ಕೊಟ್ಟಿದ್ದೆ ಇವ್ರಿಗೆ ಹೆಣೆಯೋಕ್ಕೆ ಅಂತ ಹೇಳಿ. ಫಸ್ಟ್ ಟೈಮ್ ಎಣ್ಸಿದಷ್ಟು ನೀಟಾಗಿಲ್ಲ ಅಂತ ಹೇಳಿ ಇನ್ನೊಂದು ಸಲ ಕೊಟ್ಟಿದ್ದೆ ಹೆಣ್ಕೊಡೋಕ್ಕೆ ಅಂತ ಹೇಳಿ. ಅದನ್ನ ಇಸ್ಕೊಳ್ಳೋಣ ಅಂತ ಇಲ್ಲಿಗೆ ನಾನು ಬಂದಿದ್ದೀನಿ. ನಮಗೆ ಇಲ್ಲಿ ಬಂದು ಚಿನ್ನ ಚೆನ್ನಾಗಿರುತ್ತೆ, ಸೊ ಗ್ಯಾರಂಟಿ ಇರುತ್ತೆ. ಹಾಗಾಗಿ ನಾನು ಇಲ್ಲೇ ಪರ್ಚೇಸ್ ಮಾಡೋಂಥದ್ದು. ಹಾಗೆ ಓಲೆಗಳನ್ನ ನೋಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಹಾಗೆ ಒಂದು ವಿಡಿಯೋ ಕೂಡ ಮಾಡಿಕೊಂಡೆ. ನೋಡಿ, ನಿಮಗೂ ಇಷ್ಟ ಆಗ್ಬೋದು ಅನಿಸುತ್ತೆ. ನಿಮ್ಗೆ ಯಾವ ಓಲೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ನನಗಂತೂ ಇದರಲ್ಲಿ ಪಿಕಾಕ್ ಇದೆ ಒಂದು ಪೇರು, ಅದಂತೂ ಸಖತ್ ಇಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. ನೀವಿನ್ನೂ ವಿಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಮುಖೇಶ್ ಜ್ಯುವೆಲರ್ಸ್ ಬಂದು ಚನ್ನರಾಯಪಟ್ಟಣ ರೇಣುಕಾಂಬ ರೋಡು ಮತ್ತು ಬಾಗೂರ್ ರೋಡ್ಗೆ ಅಡ್ಡದಲ್ಲಿ ಒಂದು ರೋಡು ಕನೆಕ್ಟ್ ಆಗುತ್ತೆ. ಸೊ ಅಲ್ಲಿ ಇರೋಂಥದ್ದು. ಇವರು ಬ್ಯಾಂಕರ್ಸ್ ಕೂಡ. ಸೊ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಚಿನ್ನ ಕೂಡ ಒಳ್ಳೆ ಕ್ವಾಲಿಟಿ ಇರುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ತುಂಬ ಗೋಲ್ಡನ್ನು ಪರ್ಚೇಸ್ ಮಾಡಿದ್ದೀನಿ. ನಾನು ಹೋಗಿದ್ನಲ್ಲ, ಹಾಗೆ ನಿಮಗೂ ಕೂಡ ವಿಡಿಯೋ ಮಾಡಿಕೊಂಡೆ ತೋರಿಸೋಣ ಅಂತ ಹೇಳಿ. ನೋಡಿ, ಇಲ್ಲೇ ಬಂತು ಪಿಕಾಕ್, ಅದು ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೆ ಅದು ಇಷ್ಟ ಆಯಿತು ಅಂತ ಕಮೆಂಟ್ ಹಾಕಿ. ಹಾಗೆ ಮುಖೇಶ್ ಜ್ಯುವೆಲರ್ಸ್ ಓನರ್ ಬಂದು ರಾಕೇಶ್ ಅಂತ ಹೇಳಿ. ಸೊ ಇಲ್ಲಿ ರೆಡಿ ಕೂಡ ಸಿಗುತ್ತೆ. ಹಾಗೆ ನಾವು ಯಾವ ಡಿಸೈನ್ ಬೇಕಾದರೂ ಹೇಳಿ ಕೂಡ ಮಾಡಿಸ್ಕೊಬೋದು. ಹಾಗೆ ಬೆಳ್ಳಿ 916 ಬೆಳ್ಳಿ ಎಲ್ಲ ಸಿಗುತ್ತೆ. ಸೊ ಬೆಳ್ಳಿ ಅಂತೂ ಸೂಪರಾಗಿರುತ್ತೆ. ಇಲ್ಲಿ ಕಾಲ್ ಚೈನ್ ಅದೆಲ್ಲ ಅಂತೂ ತುಂಬ ಚೆನ್ನಾಗಿರುತ್ತೆ. ಆ ಕಾಲ್ ಚೈನ್ ಎರಡು ವೆರೈಟಿನಲ್ಲಿ ಇವ್ರ ಹತ್ರ ಸಿಗುತ್ತೆ. ಬಟ್ ಫಸ್ಟ್ ವೆರೈಟಿ ನಾವು ಒಳ್ಳೆ ಕ್ವಾಲಿಟಿ ಬೆಳ್ಳಿಯನ್ನು ತೊಗೊಂಡ್ರೆ ಕಾಲ್ ಚೈನ್ ಕಪ್ಪಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನನಗೆ ಕಿಕ್ಕೆರೆನಲ್ಲಿ ತೊಗೊಂಡ್ರೆ ಆಲ್ಮೋಸ್ಟ್ ಕಾಲ್ ಚೈನ್ ಪ್ರಾಬ್ಲಮ್ ಇರುತ್ತೆ. ಸೊ ಇಲ್ಲಿ ತೊಗೊಂಡ್ರೆ ನನಗೆ ಯಾವ ಪ್ರಾಬ್ಲಮ್ಮು ಬರಲ್ಲ, ಅಂದರೆ ಬ್ಲ್ಯಾಕ್ ಆಗಲ್ಲ. ಸೊ ಇಲ್ಲಂತೂ ನಾನು ತುಂಬ ಒಡವೆಗಳನ್ನ ಮಾಡಿಸ್ತೀನಿ. ಈಗೆಲ್ಲ ಹಾಗೆ ಅಂದರೆ ನಾನು ಹೇಗೆ ಹೇಳ್ತೀನಿ ಹಾಗೆ ಮಾಡಿಕೊಡ್ತಾರೆ. ಸೊ ಮುಗಿಸಿ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಪಾಪುಗೆ ಹೋಮ್ವರ್ಕನ್ನು ಮಾಡಿಸಿದ್ವಿ. ಆ ಹೋಮ್ವರ್ಕ್ ಎಲ್ಲ ಮುಗಿಸಿ ಊಟ ಮಾಡಿ ಆದಮೇಲೆ ಅವಳು ತುಂಬ ಹೊಟ್ಟೆ ನೋವು ಅಂತ ಅಳ್ತಾ ಇದ್ಲು. ನಮಗಂತೂ ತುಂಬಾ ಭಯ ಆಗೋಯ್ತು.
ಯಾರು ಟೈಗರ್ ಅಲ್ಲ, ಟೈಗರ್ ಅಲ್ಲ.
ನಾವು ಬರ್ತಾ ಪಾಪುಗೆ ಹೊಟ್ಟೆ ನೋವು ಅಂತ ಹೇಳಿ ಸರ್ಜನ್ ಮಂಜ ಡಾಕ್ಟ್ರಿಗೆ ಕೂಡ ತೋರಿಸ್ಕೊಂಬಂದಿದ್ವಿ. ಅವ್ರು ಜಸ್ಟ್ ಸ್ಕ್ಯಾನಿಂಗ್ ಏನು ಬೇಡ ಇವಾಗ ನೋಡೋಣ ಅಂತ ಹೇಳಿ ಒಂದು 6 ದಿನಕ್ಕಾಗೋಷ್ಟು ಹೊಟ್ಟೆ ನೋವಿಗೆ ಟ್ಯಾಬ್ಲೆಟ್ಸನ್ನು ಕೊಟ್ಟಿದ್ರು. ಅಂದರೂ ಕೂಡ ಅದೇನು ಕೆಲಸ ಮಾಡಿಲ್ಲ, ಸಿಕ್ಕಾಪಟ್ಟೆ ಅಳ್ತಾ ಇದ್ದಾಳೆ. ಸೊ ಬೆಳಗ್ಗೆ ಹೋಗಿ ಒಂದು ಸಲ ತೋರಿಸ್ಬೇಕು. ಹಾಗೆ ನಾನು ಮುತ್ತಿನ ಸರ ತೊಗೊಂಡು ಬಂದೆ ಅಂತ ಹೇಳಿದ್ನಲ್ಲ, ಸೊ ಅದೇ ಈ ಸರ. ಇದ್ರ ಬಗ್ಗೆ ಡೀಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೇನೆ. ಸೊ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.